ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ, welcome back to my channel. ಇವತ್ತಿನ ರೆಸಿಪಿ ಇವತ್ತಿನ ರೆಸಿಪಿ ಏನಪ್ಪ ಅಂತಂದರೆ ಆಲೂಗೆಡ್ಡೆ ಪಫ್ಸ್ ಅಂತ. ಅದು ತುಂಬಾ ಸುಲಭವಾಗಿ ಮನೆಯಲ್ಲೇ ಮಾಡ್ಕೋಬೋದು. ಬನ್ನಿ ಇದನ್ನು ಹೇಗೆ ಮಾಡೋದು ಅಂತ ನೋಡೋಣ. ಇದು ಮಕ್ಕಳಿಗೆಲ್ಲ ತುಂಬಾ ಇಷ್ಟ ಆಗುತ್ತೆ, ದೊಡ್ಡವ್ರಿಗೂ ಅಷ್ಟೇ ತುಂಬ ಇಷ್ಟ ಆಗುತ್ತೆ. ಹೊರಗಡೆ ಎಲ್ಲ ತಂದು ತಿನ್ನೋದಕ್ಕಿಂತ ಮನೆಯಲ್ಲೇ ತಿನ್ ಮಾಡ್ಕೋಬೋದು. ಬನ್ನಿ ಹೇಗೆ ಮಾಡೋದು ಅಂತ ನೋಡೋಣ. ಇವಾಗ ಒಂದು ಕಪ್ನಷ್ಟು ನಾನು ಮೈದಾನ ತಗೋತಾ ಇದ್ದೀನಿ ತಗೋತೀನಿ ಸ್ವಲ್ಪ ಉಪ್ಪು ಮತ್ತು ಅಜ್ವೈನ ಅಜ್ವೈನ ಒಂದು ಕ ಕಾಲು ಟೀ ಸ್ಪೂನಷ್ಟು ಹಾಕ್ಕೊಂಡು ನಾವು ಕೈಯಲ್ಲಿ ಕ್ರಷ್ ಮಾಡಿಕೊಂಡು ಹಾಕೋಬೇಕಾಗುತ್ತೆ. ಅಜ್ವೈನನ್ನು ಹಾಕೊಂಡ ನಂತರ ಸಾಲ್ಟು ನಿಮಗೆ ರುಚಿಗೆ ತಕ್ಕಷ್ಟು ಎಷ್ಟು ಬೇಕೋ ಅಷ್ಟನ್ನು ಹಾಕೋಬೋದು. ಇದಕ್ಕೆ ಇವಾಗ ಒಂದು ನಾಲ್ಕು ಸ್ಪೂನಷ್ಟು ನಾನು ಎಣ್ಣೆ ಅಥವಾ ತುಪ್ಪ ಯಾವ್ದನ್ನ ಹಾಕೋಬೋದು. ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಇದಕ್ಕೆ ಸ್ವಲ್ಪ ಸ್ವಲ್ಪನೇ ನೀರು ಹಾಕ್ಕೊಂಡು ಚೆನ್ನಾಗಿ ಹಿಟ್ಟನ್ನು ಈ ರೀತಿ ಹದ ಮಾಡ್ಕೋಬೇಕಾಗುತ್ತೆ. ನಾವು ಚಪಾತಿ ಹಿಟ್ಟು ಏನು ಅರಿಯೋದಕ್ಕೆ ಹದ ಮಾಡ್ಕೋತೀವಲ್ಲ, ಆ ರೀತಿ ನಾವು ಚಪಾತಿ ಹಿಟ್ಟಿನ ಅದಕ್ಕೆ ಹದ ಮಾಡ್ಕೋಬೇಕಾಗುತ್ತೆ. ಈ ಮೈದಾನ ಚೆನ್ನಾಗಿ ಹಿಟ್ಟನ್ನು ಕಲಸಿ ಒಂದು ಉಂಡೆ ಮಾಡಿ ಇಟ್ಟ ಮೇಲೆ ಇದಕ್ಕೆ ಸ್ವಲ್ಪ ಎಣ್ಣೆನ ಹಾಕಿ ಬಿಡಬೇಕಾಗುತ್ತೆ. ಇವಾಗ ಒಂದು ಪ್ಯಾನ್ ಇಟ್ಕೊಂಡು ಅದಕ್ಕೆ ಒಂದು ಎರಡು ಸ್ಪೂನಷ್ಟು ನಾನು ಎಣ್ಣೆ ಮತ್ತು ಕಾಲು ಸ್ಪೂನಷ್ಟು ಜೀರಿಗೆ, ಒಂದೆರಡು ಬೆಳ್ಳುಳ್ಳಿನ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿ ಹಾಕ್ಕೊಂಡಿದ್ದೀನಿ. ಅದನ್ನೆಲ್ಲ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಇವಾಗ ಒಂದರಿಂದ ಎರಡು ಈರುಳ್ಳಿನ ಚಿಕ್ಕ ಚಿಕ್ಕದಾಗಿ ಕಟ್ ಚಿಕ್ಕ ಸೈಜದ ಈರುಳ್ಳಿನ ಎರಡು ಎರಡನ್ನು ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿ ಹಾಕ್ಕೊಂಡಿದ್ದೀನಿ. ಇದನ್ನು ಸಹ ಚೆನ್ನಾಗಿ ಎಣ್ಣೆಲಿ ಫ್ರೈ ಮಾಡ್ಕೋಬೇಕಾಗುತ್ತೆ. ನಾವು ನೀವು ಮಕ್ಕಳೇ ಮಕ್ಕಳಿಗೆ ಕೊಡ್ತೀನಿ ಅಂತಂದರೆ ಈ ಮೆಣಸಿನ್ಕಾಯಿನ ಹಾಕಬೇಡಿ, ಸ್ಕಿಪ್ ಮಾಡಿ. ಮೆಣಸಿನ್ಕಾಯಿನ ಹಾಕಬೇಡಿ, ಸ್ಕಿಪ್ ಮಾಡಿ. ನೀವು ಅದ್ರ ಬದಲು ಅಚ್ಕಾರದ ಪುಡಿ ಒಂದು ಸ್ಪೂನಷ್ಟು, ಕಾಲು ಸ್ಪೂನಷ್ಟು ಅರಿಶಿನ, ಒಂದು ಸ್ಪೂನಷ್ಟು ಧನಿಯಾ ಪುಡಿ, ಒಂದು ಸ್ಪೂನಷ್ಟು ಜೀರಿಗೆ ಪೌಡ್ರನ್ನು ಹಾಕ್ಕೊಂಡು ಇಷ್ಟನ್ನು ಸಹ ಹಾಕ್ಕೊಂಡು ನಾವೀಗ ಎಣ್ಣೆಯಲ್ಲಿ ಫ್ರೈ ಮಾಡ್ಕೋಬೇಕಾಗುತ್ತೆ. ನೀವು ಮೆಣಸಿನ್ಕಾಯಿನೂ ಆಪ್ಷನಲ್ಲು, ಬೇಕಾದರೆ ಹಾಕೋಬೋದು ಹಸಿಮೆಣ್ಸಿನ್ಕಾಯಿ, ಇಲ್ಲ ಅಂತಂದರೆ ನಾವು ಚಿಲ್ಲಿ ಪೌಡ್ರನ್ನ ಬೇಕಾದ್ದು ಯೂಸ್ ಮಾಡ್ಕೋಬೋದು. ಆ ಪೌಡರ್ ಏನಿದೆ ಅದೆಲ್ಲ ಡ್ರೈ ಆಗಿ ಚೆನ್ನಾಗಿ ಬೆಂದಿದೆ ಎಣ್ಣೆ ಜೊತೆ. ಇವಾಗ ನಾನು ಬೇಯಿಸ್ಕೊಂಡಿರುವಂಥ ಆಲೂಗೆಡ್ಡೆ ಎರಡನ್ನು, ದಪ್ಪ ಸೈಜದ ಎರಡನ್ನ ಆಲೂಗೆಡ್ಡೆನ ಬೇಯಿಸ್ಕೊಂಡಿದ್ದೀನಿ. ಸ್ವಲ್ಪ ಅರಿಶಿನ ಹಾಕ್ಕೊಂಡು ಬೇಯಿಸ್ಕೊಂಡು ಇವಾಗ ಇದಕ್ಕೆ ಮಸಾಲೆಗೆ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಚೆನ್ನಾಗಿ ಆಲೂಗೆಡ್ಡೆನ ಸ್ಮ್ಯಾಶ್ ಮಾಡ್ಕೋಬೇಕು. ನೀವು ಕೈಯಲ್ಲೇ ಮೊದಲೇ ಸ್ಮ್ಯಾಶ್ ಮಾಡ್ಕೊಂಡು ಹಾಕೊಂಡ್ರು ನಡೆಯುತ್ತೆ, ಅಥವಾ ಈ ರೀತಿಯಾಗಾದರೂ ಮಾಡ್ಕೋಬೋದು. ನೋಡಿ ಇವಾಗ ಒಂಥರ ಆಲೂಗೆಡ್ಡೆ ಪಲ್ಯ ಥರನೇ ಆಯಿತು, ಇದು ರೆಡಿ ಆಯಿತು. ಇವಾಗ ಇದಕ್ಕೆ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಹಾಕ್ಕೊಂಡು ನಾವು ಫ್ರೈ ಮಾಡಿಕೊಂಡ್ರೆ ಇದು ರೆಡಿ ಆಯಿತು. ಒಂದು ಐದು ಸ್ಪೂನಷ್ಟು ನಾನು ಮೈದಾನ ಹಾಕ್ಕೊಂಡಿದ್ದೀನಿ. ಅದಕ್ಕೆ ಸ್ವಲ್ಪ ನೀರನ್ನು ಹಾಕ್ಕೊಂಡು ನಾನು ಚೆನ್ನಾಗಿ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಇದು ಸ್ವಲ್ಪ ಗಟ್ಟಿ ಬರಬೇಕು, ಯಾಕೆಂದರೆ ನಾವು ಆ ಎಡ್ಜಸ್ಗೆಲ್ಲ ಹಾಕಬೇಕಾಗುತ್ತೆ, ಮೈದಾನ ಒತ್ಕೊಂಡು ಅದು ಎಡ್ಜಸ್ಗೆ ಹಾಕಬೇಕಾಗುತ್ತೆ. ಸೊ ಅದಕ್ಕೇ ಈ ಬ್ಯಾಟರ್ನ ರೆಡಿ ಮಾಡ್ಕೊತಾ ಇದ್ದೀನಿ. ನೋಡ್ತಾ ಇರ್ಬೋದು, ಈ ಗಟ್ಟಿ ಅದಕ್ಕೆ ಮಾಡ್ಕೋಬೇಕು. ಇವಾಗ ನೀವು ನೋಡ್ತಾ ಇರ್ಬೋದು ಮೈದಾನ ನಾನು ಏನು ಕಲಸಿಟ್ಟಿದೆ ಅದು ಚೆನ್ನಾಗಿ ಅರಳಿದೆ. ಇವಾಗ ಒಂದು ಸಣ್ಣ ಸಣ್ಣ ಬಾಲ್ಗಳ ರೀತಿ ಮಾಡಿಕೊಂಡು ನಾವು ಚಪಾತಿ ಹೇಗೆ ಲಟ್ಟಿಸ್ತೀವೋ ಆ ರೀತಿ ನಾವು ಉದ್ದಕ್ಕೆ ಲಟ್ಟಿಸ್ಬೇಕು. ಅದು ತುಂಬ ಅಗಲ ಎಲ್ಲ ಮಾಡ್ಕೊಳ್ಳಿಕ್ಕೆ ಹೋಗ್ಬೇಡಿ. ಇವಾಗ ನಾವು ಚಪಾತಿ ಆಕಾರಕ್ಕೆ ಇದನ್ನು ಲಟ್ಟಿಸ್ಕೋಬೇಕಾಗುತ್ತೆ. ತುಂಬ ತೆಳುನೂ ಬೇಡಿ, ತುಂಬ ಥಿಕ್ನೆಸ್ಸು ಬೇಡಿ. ಇವಾಗ ನೋಡ್ತಾ ಇರ್ಬೋದು, ಇಷ್ಟ ಆದರೆ ನಮಗೆ ಸಾಕಾಗುತ್ತೆ. ಇವಾಗ ಈಗ ನಾವು ಮಾಡಿಟ್ಕೊಂಡಿರುವಂಥ ಬ್ಯಾಟರ್ ಏನಿದೆ ಆಲೂಗೆಡ್ಡೆದು ಬ್ಯಾಟರ್, ಅದನ್ನು ಇವಾಗ ನಾನು ಹಿಟ್ಟಿನ ಮಧ್ಯಕ್ಕೆ ಹಾಕೋತಾ ಇದ್ದೀನಿ. ಹಿಟ್ಟಿನ ಮಧ್ಯಕ್ಕೆ ಹಾಕ್ಕೊಂಡು ಇದನ್ನು ಇವಾಗ ಫೋಲ್ಡ್ ಮಾಡ್ಕೋಬೇಕಾಗುತ್ತೆ ನಾವು. ಈಗ ನಾವು ಮೊದಲೇ ಏನು ಕಲಸಿಟ್ಟಿದ್ವಿ ನಾವು ಮೈದಾ ಬ್ಯಾಟರ್ದು ಲಿಕ್ವಿಡು, ಅದನ್ನು ಎಡ್ಜಸ್ಟ್ಗೆಲ್ಲ ಹಾಕಿ ನಾವು ಇದನ್ನು ಕ್ಲೋಸ್ ಮಾಡಬೇಕಾಗುತ್ತೆ. ಯಾಕೆಂದರೆ ಹಂಗೇನೆ ಕ್ಲೋಸ್ ಮಾಡಿದ್ರೆ ಅದು ಎಣ್ಣೆಲಿ ಕರ್ ಕರಿವಾಗ ಅದು ಓಪನ್ ಆಗಿಬಿಡುತ್ತೆ. ಸೊ ಹಂಗಾಗಿ ಇವಾಗ ನೋಡ್ತಾ ಇದ್ದೀರಲ್ವ, ಈ ರೀತಿಯಾಗಿ ನಾನು ಫೋಲ್ಡ್ ಮಾಡ್ಕೋತಾ ಇದ್ದೀನಿ. ಒಂದು ಸೈಡು ಫೋಲ್ಡ್ ಮಾಡಿಕೊಂಡು ಆ ಬ್ಯಾಟರ್ಗೆ ಹಿಟ್ಟನ್ನು ಅಂಟಿಸ್ತಾ ಇದ್ದೀನಿ. ನೀವು ನೋಡ್ತಾ ಇರ್ಬೋದು, ಅದನ್ನು ಸ್ವಲ್ಪ ಪ್ರೆಸ್ ಮಾಡಿ ಚೆನ್ನಾಗಿ ಅದು ಅಂಟ್ಕೋಬೇಕು ಒಂದಕ್ಕೊಂದು. ನೀವು ನೋಡ್ತಾ ಇರ್ಬೋದು, ಒಂದನ್ನು ಸೀದವಾಗಿ ಅಂದರೆ ಫ್ರಂಟ್ಗೆ ಮಡಚ್ತಾ ಇದ್ದೀನಿ, ಇನ್ನೊಂದು ಬ್ಯಾಕ್ ಸೈಡ್ ಅಂದರೆ ಹಿಟ್ಟನ್ನು ಮಡಚಿ ಅದನ್ನು ಬ್ಯಾಕ್ ಸೈಡ್ಗೆ ಮಾಡ್ಕೊಳ್ಳೋದ್ರಿಂದ ಅದು ಶೇಪ್ ಒಂಥರ ಡಿಸೈನ್ ಆಗುತ್ತೆ, ಒಂಥರ ಚೆನ್ನಾಗಿ ಬರುತ್ತೆ. ನೀವು ಆ ರೀತಿಯೂ ಮಾಡ್ಬೋದು, ಇಲ್ಲಾಂದರೆ ಮಾಮೂಲಿ ಥರನೂ ಫೋಲ್ಡ್ ಮಾಡಿಕೊಂಡ್ರು ಮಾಡ್ಕೋಬೋದು. ನೋಡ್ತಾ ಇರ್ಬೋದು, ಇವಾಗ ಸ್ವಲ್ಪ ಎಡ್ಜಸ್ಟ್ನ ಪ್ರೆಸ್ ಮಾಡಿಕೊಂಡ್ರೆ ಈ ರೀತಿ ಆಯಿತು ನೋಡಿ. ಆ ಕಡೆ ಈ ಕಡೆ ಎರಡು ಒಂಥರ ಬೇರೆ ಶೇಪ್ ಥರ ಬಂತು ಚೆನ್ನಾಗಿ. ಈ ರೀತಿ ಎಲ್ಲ ಪಪ್ಸನ್ನು ಸಹ ನಾನು ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ನೀವು ನೋಡ್ತಾ ಇರ್ಬೋದು. ಇವಾಗ ಎಣ್ಣೆನ ಕಾಯೋಕೆ ಇಟ್ಕೊಂಡು ಇವೆಲ್ಲನೂ ಸಹ ನಾವು ಮೀಡಿಯಮ್ ಫ್ಲೇಮಲ್ಲಿ ಬೇಯಿಸ್ಕೋಬೇಕಾಗುತ್ತೆ. ನೀವೆಲ್ಲ ಎಡ್ಜಸ್ಟ್ನ ಚೆನ್ನಾಗಿ ಪ್ರೆಸ್ ಮಾಡಿದರೆ ಈ ರೀತಿ ಎಣ್ಣೆಯಲ್ಲಿ ಏ ಯಾವ ನೀವು ಎಣ್ಣೆಯಲ್ಲಿ ಬೇಯಿಸಿದಾಗ ನೀವು ಎಣ್ಣೆಯಲ್ಲಿ ಬೇಯಿಸಿದಾಗ ಏನೂ ಬಿಟ್ಕೊಳ್ಳೋದಿಲ್ಲ. ನಾವು ಆಲೂಗಡ್ಡೆ ಏನು ಹಾಕಿದ್ದೀವಿ ಅದು ಯಾವುದು ಸಹ ಓಪನ್ ಆಗೋದಿಲ್ಲ. ಸೊ ಹಂಗಾಗಿ ನೀವು ಚೆನ್ನಾಗಿ ಅದನ್ನು ಹಿಟ್ಟನ್ನು ಚೆನ್ನಾಗಿ ಅಮುಕ್ಬೇಕಾಗುತ್ತೆ ಎಡ್ಜಸ್ಟ್ಗಳನ್ನೆಲ್ಲ ಚೆನ್ನಾಗಿ. ಇವಾಗ ನೀವು ನೋಡ್ತಾ ಇರ್ಬೋದು, ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಂಡು ನಾನು ಬೇಯಿಸ್ಕೊತಾ ಇದ್ದೀನಿ. ಈಗ ಕಲರ್ ಚೇಂಜ್ ಆಗೋವರೆಗೂ, ಇದು ಗೋಲ್ಡನ್ ಬ್ರೌನ್ ಬರೋ ತನಕನೂ ನಾವು ಬೇಯಿಸ್ಕೋಬೇಕಾಗುತ್ತೆ. ಇವಾಗ ಅವ ಅವಾಗವಾಗ ಈಗ ತಿರುವು ಹಾಕ್ಕೊಳ್ತಾ ಇರಿ. ತಿರುವು ಹಾಕ್ಕೊಂಡು ತಿರುವು ಹಾಕ್ಕೊಂಡು ನಿಧಾನಕ್ಕೆ ಬೇಯಿಸ್ಕೋಬೇಕಾಗುತ್ತೆ. ಫಾಸ್ಟಾಗೆಲ್ಲ ಮಾಡ್ಲಿಕ್ಕೆ ಹೋಗಬೇಡಿ. ಈ ಆಲೂಗೆಡ್ಡೆ ಬೆಂದಿರೋದ್ರಿಂದ ನಮಗೆ ಮೈದಾ ಹಿಟ್ಟು ಏನಿದೆ ಅದು ಬೆಂದ್ರೇ ಸಾಕಾಗುತ್ತೆ. ಇವಾಗ ನೀವು ನೋಡ್ತಾ ಇರ್ಬೋದು, ಎಲ್ಲ ಬೆಂದಿದೆ, ಎಲ್ಲನೂ ಎತ್ತಿಟ್ಕೋತಾ ಇದ್ದೀನಿ. ಇದು ಇಷ್ಟೇ ರೆಸಿಪಿ, ತುಂಬಾ ಚೆನ್ನಾಗಿರುತ್ತೆ, ನೋಡೋಕ್ಕೆ ಸಿಂಪಲ್ ಆಗಿರುತ್ತೆ. ಬಟ್ ಮಕ್ಕಳಿಗೆಲ್ಲ ಮಾಡಿಕೊಟ್ಟಾಗ ತುಂಬಾ ಇಷ್ಟಪಡ್ತಾರೆ. ಇವಾಗ ರಜಾ ಎಲ್ಲ ಸ್ಟಾರ್ಟ್ ಆಯಿತು, ಮಕ್ಳಿಗೆ ಈ ಥರ ಈ ರೀತಿ ಮಾಡಿಕೊಟ್ರೆ ತುಂಬಾ ಇಷ್ಟಪಟ್ಟು ತಿಂತಾರೆ. ಇವಾಗ ನೀವು ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಂತೇಳಿ. ಒಂದನ್ನು ಓಪನ್ ಮಾಡಿ ತೋರಿಸ್ತೀನಿ, ನೀವು ನೋಡ್ಬೋದು. ಇದು ಆಲೂಗೆಡ್ಡೆನ ಅಂತಲೇ ಅನಿಸಲ್ಲ, ಇದು ಮೈದಾದಿಂದ ಮಾಡಿದ್ದೀವಿ ಅಂತಲೂ ಅನಿಸಲ್ಲ. ಆಮೇಲೆ ಹೊರಗಡೆ ಎಲ್ಲ ಬಳಸಿರುವಂಥ ಎಣ್ಣೆಲಿ ಮಾಡ್ತಾರೆ ತುಂಬ ಕಂಟ್ಲೆಣ್ಣೆಲೆಲ್ಲ. ನಾವು ಮನೇಲೇ ಮಾಡಿಕೊಟ್ರೆ ತುಂಬಾ ಇಷ್ಟಪಟ್ಟು ತಿಂತಾರೆ, ಆರೋಗ್ಯನೂ ಚೆನ್ನಾಗಿರುತ್ತೆ. ನೀವು ನೋಡ್ತಾ ಇರ್ಬೋದು, ಆಲೂಗೆಡ್ಡೆ ಇದೆಯಾ ಅನ್ನೋದೇ ಗೊತ್ತಾಗಲ್ಲ, ಅಷ್ಟು ಚೆನ್ನಾಗಿರುತ್ತೆ, ಸ್ಮೂತಾಗಿರುತ್ತೆ, ಬಾಯಿಗೆ ಹಾಕಿದ್ರೆ ಕರ್ಗೋಗೋ ಥರ ಇರುತ್ತೆ ಈ ರೆಸಿಪಿ. ಈ ರೆಸಿಪಿ ಇಷ್ಟೇ. ನಿಮಗೇನಾದರೂ ಸ್ವಲ್ಪನಾದರೂ ರೆಸಿಪಿ ಆಲೂಗೆಡ್ಡೆ ಪಪ್ಸ್ ನಿಮಗೇನಾದರೂ ಇಷ್ಟ ಆಗಿದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋನ ನೋಡಿ. ಮತ್ತು ವೀಡಿಯೋನ ನೋಡಿದ್ದಕ್ಕಾಗಿ ಎಲ್ಲರಿಗೂ ಧನ್ಯವಾದಗಳು. ಮತ್ತೆ ಸಿಗ್ತೀನಿ ಮುಂದಿನ ವೀಡಿಯೋ ಜೊತೆಗೆ. ಅಲ್ಲಿವರೆಗೂ ಎಲ್ಲರಿಗೂ ಧನ್ಯವಾದಗಳು.